ನಮ್ಮ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ವೀಕ್ಷಕರೇ. ಪ್ರಕೃತಿಯಲ್ಲಿ ಎಷ್ಟೆಷ್ಟೋ ಅಚ್ಚರಿಯ ಅದ್ಭುತ ಸಂಗತಿಗಳು ನಡೆಯುತ್ತಿರುತ್ತವೆ. ಈ ಅಚ್ಚರಿಗಳು ನಮ್ಮಲ್ಲಿ ಆಶ್ಚರ್ಯಕ್ಕೆ ಕಾರಣವಾಗುತ್ತದೆ. ನಮ್ಮಲ್ಲಿ ಆನಂದವನ್ನು, ಅದ್ಭುತದ ಸರಮಾಲೆಯನ್ನು ಉಂಟು ಮಾಡುವಂತಹ ಈ ಚಿತ್ರಗಳು ಅದ್ಭುತ ದೃಶ್ಯಾವಳಿಗಳೆಂದು ಕರೆಯಿಸಿಕೊಳ್ಳುತ್ತವೆ. ಹೀಗೆ ಅದ್ಭುತಗಳನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡಿರುವ ಪ್ರಕೃತಿ ನಮಗೆ ವಿಸ್ಮಯದ ತವರೂರು ಎಂದೆನಿಸುತ್ತದೆ. ಈ ನಿಗೂಢತೆಗಳನ್ನು ಬಿಚ್ಚಿಡುತ್ತಾ ಹೋದಂತೆಲ್ಲ ನಮಗೆ ಕುತೂಹಲಪೂರ್ಣ ಅಂಶಗಳು ಹೆಚ್ಚು ಹೆಚ್ಚು ಕಣ್ಣಿಗೆ ಬೀಳುತ್ತಿರುತ್ತವೆ. ಇಂತಹ ರಚನೆಗಳು ಸಾಮಾನ್ಯವಾಗಿ ಜನರಲ್ಲಿ ಕುತೂಹಲ ಕೆರಳಿಸುತ್ತವೆ. ಈ ಒಂದು ಕುತೂಹಲವೇ ಅಂತಹ ಸ್ಥಳಗಳಿಗೆ ಭೇಟಿ ನೀಡಲು ಪ್ರೇರೇಪಿಸುತ್ತವೆ ಎಂದರೆ ತಪ್ಪಾಗಲಾರದು. ನಿಮಗೂ ಸಹ ಕೆಲವು ವಿಶೇಷವಾದ, ವಿಚಿತ್ರವಾದ ಅಂತಹ ಕೆಲವು ಕುತೂಹಲಭರಿತ ಪ್ರಾಕೃತಿಕ ವಿಸ್ಮಯಗಳನ್ನು ಕುರಿತು ತಿಳಿಯಲು ಹಂಬಲವಿದೆಯೇ? ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ಅಂತಹ ಭಾರತದ 7 ಪ್ರಾಕೃತಿಕ ವಿಸ್ಮಯಗಳ ಬಗ್ಗೆ ತಿಳಿಯೋಣ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಚುಂಬಕ ಗುಡ್ಡ ಅತಿ ಎತ್ತರದ ರಹದಾರಿಗಳ ನಾಡು ಎಂದೇ ಇದನ್ನು ಕರೆಯಲಾಗುತ್ತದೆ. ಸಮುದ್ರ ಮಟ್ಟದಿಂದ ಸುಮಾರು 3542 ಮೀಟರ್ಗಳಷ್ಟು ಎತ್ತರದಲ್ಲಿ ನೆಲೆಸಿರುವ ಲಡಾಖ್ ಖಡಕ್ ಸೌಂದರ್ಯವಿರುವ ಹೆಚ್ಚು ಕಡಿಮೆ ನಿರ್ಜನವಾದ ಭಾರತದ ಅತಿ ರಮಣೀಯ ಪ್ರದೇಶವಾಗಿದೆ. ಬಹುತೇಕರ ಕನಸಿನ ತಾಣವಾಗಿರುವ ಲಡಾಖ್ ಒಂದು ಅತ್ಯದ್ಭುತವಾದ ಪ್ರವಾಸಿ ತಾಣವಾಗಿದೆ. ಇಲ್ಲಿ ಸಾಕಷ್ಟು ಸಾಹಸ ಹಾಗೂ ಮನರಂಜನೆಯ ಅನುಭವದ ಬುತ್ತಿಯನ್ನು ತೆಗೆದುಕೊಂಡು ಹೋಗಬಹುದು. ಲಡಾಖ್ ಹಿಮಾಲಯದ ಮಡಿಲಿನಲ್ಲಿ ಇರುವ ಮನೋಹರ ತಾಣವಾಗಿದೆ. ಇಲ್ಲಿ ಹಲವಾರು ಪ್ರವಾಸಿ ಆಕರ್ಷಣೆಗಳಿವೆ. ಲಡಾಖ್ ದೇಶ ವಿದೇಶಗಳ ಪ್ರವಾಸಿಗರನ್ನು ಸೆಳೆಯುತ್ತದೆ. ವೀಕ್ಷಕರೇ, ಇಲ್ಲಿನ ಚುಂಬಕ ಗುಡ್ಡವು ಅತ್ಯಂತ ವಿಸ್ಮಯಕಾರಿ ಪ್ರದೇಶವಾಗಿದೆ. ಲೇಹ್, ಕಾರ್ಗಿಲ್, ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಲಡಾಖ್ನ ಈ ಲೇಹ್ ಬಳಿಯಲ್ಲಿ ಸುಮಾರು 50 ಕಿಲೋಮೀಟರ್ ದೂರದಲ್ಲಿ ಈ ವಿಸ್ಮಯಕಾರಿ ಚುಂಬಕ ಗುಡ್ಡವು ನೆಲೆಸಿದೆ. ಸುತ್ತಮುತ್ತಲಿನ ಭೂದೃಶ್ಯಾವಳಿಗಳಿಂದ ದೃಷ್ಟಿಭ್ರಮೆಯನ್ನು ಉಂಟು ಮಾಡುವ ಈ ಗುಡ್ಡ ವಾಹನಗಳು ಮೇಲ್ಮುಖವಾಗಿ ತನ್ನಷ್ಟಕ್ಕೆ ತಾನೇ ಚಲಿಸುವಂತೆ ಗೋಚರಿಸುತ್ತವೆ. ಲಿವಿಂಗ್ ರೂಟ್ ಬ್ರಿಡ್ಜ್ ಭಾರತದಲ್ಲಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲೊಂದಾದ ಮೇಘಾಲಯ ರಾಜ್ಯದ ಚಿರಪುಂಜಿಯ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿರುವ ಈ ಸೇತುವೆ ಒಂದು ನಿಸರ್ಗ ನಿರ್ಮಿತ ಜಗತ್ತಿನಲ್ಲಿ ಅದ್ಭುತ ಅಚ್ಚರಿಯಾಗಿದೆ. ಮರದ ಬೇರುಗಳಿಂದ ತೂಗು ಸೇತುವೆಯ ಹಾಗೆ ತನ್ನಷ್ಟಕ್ಕೆ ತಾನೇ ನಿರ್ಮಾಣಗೊಂಡಿರುವ ಈ ಸೇತುವೆಯು ಇಂದಿಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರಿಂದ ನಿರ್ಭಯವಾಗಿ ಬಳಸಲ್ಪಡುವ ಅತ್ಯದ್ಭುತ ಸೇತುವೆಯಾಗಿದೆ.
ಉಲ್ಕಾ ಗುಂಡಿ. ಲೋನಾರ್ ಜಗತ್ತಿನಲ್ಲೇ ಏಕೈಕ ಬಸಾಲ್ಟಿಕ್ ಶಿಲೆಯಲ್ಲಿ ರೂಪುಗೊಂಡ ಕೆರೆಯಾಗಿಯೂ ಭಾರತದ ಏಕೈಕ ವೇಗವಾಗಿ ಉಲ್ಕೆಗಳು ಅಪ್ಪಳಿಸಿದರಿಂದುಂಟಾದ ಕೆರೆಯಾಗಿಯೂ ಪ್ರಸಿದ್ಧಿ ಪಡೆದಿದೆ. ವೃತ್ತಾಕಾರದ ಈ ಗುಂಡಿಯ ವ್ಯಾಸವು ಸುಮಾರು 1.2 ಕಿಲೋಮೀಟರ್ಗಳಷ್ಟಿದೆ ಎಂದರೆ ನೀವೇ ಊಹಿಸಬಹುದು ಇದರ ಅಗಾಧತೆಯನ್ನು. ವೀಕ್ಷಕರೇ, ಈ ಕೆರೆಯ ನೀರು ಕ್ಷಾರಯುಕ್ತವಾಗಿದ್ದು ಸೇವಿಸಲು ಯೋಗ್ಯವಾಗಿಲ್ಲ. ಅಲ್ಲದೆ ಕೆಲ ನಿರ್ದಿಷ್ಟ ಜಲಸೂಕ್ಷ್ಮ ಜೀವಿಗಳನ್ನು ಹೊರತುಪಡಿಸಿ ಇತರೆ ಸಾಮಾನ್ಯವಾಗಿ ಜಲದಲ್ಲಿ ಕಂಡುಬರುವಂತಹ ಮೀನುಗಳು ಹಾಗೂ ಇತರೆ ಜೀವಿಗಳು ಇಲ್ಲಿ ಕಂಡುಬರುವುದಿಲ್ಲ. ಲೋನಾರ್ ಕೆರೆಯಂತಲೇ ಪ್ರಸಿದ್ಧಿ ಪಡೆದಿರುವ ಈ ಗುಂಡಿಯು ಮಹಾರಾಷ್ಟ್ರದ ಬುಲ್ದಾನ ಜಿಲ್ಲೆಯ ಲೋನಾರ್ ಎಂಬ ಪಟ್ಟಣದಲ್ಲಿದೆ. ಲೋನಾರ್ ಮುಂಬೈ ಮಹಾನಗರದಿಂದ 550 ಕಿಲೋಮೀಟರ್ ಹಾಗೂ ಔರಂಗಾಬಾದ್ನಿಂದ 160 ಕಿಲೋಮೀಟರ್ ದೂರದಲ್ಲಿದೆ. ಬ್ಯಾಲೆನ್ಸಿಂಗ್ ರಾಕ್. ಪ್ರಕೃತಿಯು ಉತ್ತಮ ಕಲಾವಿದನಂತೆ ವರ್ತಿಸುವ ಮತ್ತು ವಿವಿಧ ಆಕಾರಗಳು ಮತ್ತು ಗಾತ್ರಗಳ ಅಸಂಖ್ಯಾತ ಭೂರೂಪಗಳನ್ನು ಉತ್ಪಾದಿಸುವ ಅನೇಕ ಸ್ಥಳಗಳು ಜಗತ್ತಿನಲ್ಲಿವೆ. ಅವುಗಳಲ್ಲಿ ಕೆಲವು ಬೆಸ ಮತ್ತು ಅನನ್ಯ ಮತ್ತು ನಮ್ಮ ಕಲ್ಪನೆಗಳಿಗಿಂತಲೂ ಹೆಚ್ಚು. ಪ್ರಕೃತಿಯ ಅಂತಹ ಕಲಾತ್ಮಕ ಸೃಷ್ಟಿ ಕೃಷ್ಣನ ಬೆಣ್ಣೆಯುಂಡೆ ಎಂತಲೂ ಕರೆಯಲ್ಪಡುವ ಸಮತೋಲನದ ಬಂಡೆ ಅಥವಾ ಬ್ಯಾಲೆನ್ಸಿಂಗ್ ರಾಕ್ ತಮಿಳುನಾಡಿನ ಮಹಾಬಲಿಪುರಂ ಪಟ್ಟಣದಲ್ಲಿರುವ ಹೆಚ್ಚು ಕಡಿಮೆ ಗೋಲಾಕಾರದ ಈ ಬೃಹತ್ ಬಂಡೆಯು ಪ್ರಕೃತಿಯ ಮತ್ತೊಂದು ಅಚ್ಚರಿ. ಕೃಷ್ಣನ ಬೆಣ್ಣೆಯುಂಡೆ ಎಂತಲೂ ಕರೆಯಲ್ಪಡುವ ಇದು 6 ಮೀಟರ್ ಎತ್ತರ ಮತ್ತು 5 ಮೀಟರ್ ಅಗಲ ಮತ್ತು ಸುಮಾರು 250 ಟನ್ ತೂಕದ ದೈತ್ಯಾಕಾರದ ಬಂಡೆ ಇದೆ. ವಾಸ್ತವವಾಗಿ 45 ಡಿಗ್ರಿಗಳ ಇಳಿಜಾರಿನ ಸಮತಲದ ಅಂಚಿನ ಬಳಿ ವಿಶ್ರಾಂತಿ ಪಡೆಯುವ ಬೃಹತ್ ಬ್ಯಾಲೆನ್ಸಿಂಗ್ ಬಂಡೆಯಾಗಿದೆ. ಇದು ಮಹಾಬಲಿಪುರಂನ ಸಮುದ್ರ ದಂಡೆಯ ಶಿವ ದೇವಾಲಯಕ್ಕೆ ಭೇಟಿ ನೀಡುವ ಪ್ರವಾಸಿಗರ ಮತ್ತೊಂದು ಪ್ರಮುಖ ಆಕರ್ಷಣೆಯಾಗಿದೆ. ಬೋರ್ರಾ ಗುಹೆಗಳು. ಅರಕು ಕಣಿವೆಯ ಅನಂತಗಿರಿ ಬೆಟ್ಟಗಳ ಒಳಗೆ ಇರುವ ಉಸಿರು ಕಟ್ಟುವ ಬೋರ್ರಾ ಗುಹೆಗಳು ತಮ್ಮ ಆಕರ್ಷಕ ದೃಶ್ಯಾವಳಿ ಮತ್ತು ಗಮನಾರ್ಹ ಭೂವೈಜ್ಞಾನಿಕ ವೈಶಿಷ್ಟ್ಯತೆಗಳಿಗಾಗಿ ಅಲ್ಲಿಗೆ ಹೋಗುವ ಎಲ್ಲರನ್ನ ಮೋಡಿ ಮಾಡುತ್ತವೆ. ದೂರದ ಸ್ಥಳಗಳಿಂದ ಪ್ರವಾಸಿಗರು ಪೂರ್ವಘಟ್ಟಗಳ ಭೂದೃಶ್ಯಗಳ ಉದ್ದಕ್ಕೂ ಸಮೃದ್ಧವಾದ ಹಸಿರಿನೊಂದಿಗೆ ಸುಂದರವಾದ ಸೌಂದರ್ಯದಿಂದ ಆಕರ್ಷಿತರಾಗುತ್ತಾರೆ. ಈ ನೈಸರ್ಗಿಕ ಅದ್ಭುತವನ್ನು ಆಕರ್ಷಕ ಹಿನ್ನೆಲೆಯೊಂದಿಗೆ ಒದಗಿಸುತ್ತದೆ. ವೀಕ್ಷಕರೇ, ಈ ಗುಹೆಯು ಸುಣ್ಣದ ಕಲ್ಲಿನ ರಚನೆಗಳನ್ನು ಒಳಗೊಂಡಿದ್ದು, ಇದು ಸರಿಸುಮಾರು 1 ಚದರ ಕಿಲೋಮೀಟರ್ಗಿಂತಲೂ 1 ಚದರ ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚು ವ್ಯಾಪಿಸಿದೆ ಮತ್ತು 80 ಮೀಟರ್ಗಳಿಗಿಂತಲೂ ಹೆಚ್ಚು ಆಳವನ್ನು ಹೊಂದಿದ್ದು, ಇದು ಭಾರತದ ಕೆಲವು ಆಳವಾದ ಸುಣ್ಣದ ಗುಹೆಗಳಲ್ಲಿ ಒಂದಾಗಿದೆ. ಬಿಸಿ ನೀರಿನ ಬುಗ್ಗೆಗಳು. ಒಂದೆಡೆ ನದಿಯಲ್ಲಿ ತಂಪು ತಂಪು ಹರಿಯುವ ನೀರು, ಇನ್ನೊಂದೆಡೆ ಇದೇ ನದಿ ತಟದಲ್ಲಿ ಭೂಮಿ ಅಡಿಯಿಂದ ಉಕ್ಕಿ ಬರುವ ಕೊತ ಕೊತ ಕುದಿಯುವ ನೀರಿನ ಬುಗ್ಗೆ. ಹೌದು, ಇಂಥದೊಂದು ಪ್ರಕೃತಿಯ ವಿಸ್ಮಯ ಯಾರನ್ನಾದರೂ ಅಚ್ಚರಿಗೊಳಿಸದೇ ಇರದು. ಹಿಮಾಚಲ ಪ್ರದೇಶ ರಾಜ್ಯದ ಕುಲ್ಲು ಜಿಲ್ಲೆಯ ಪಾರ್ವತಿ ಕಣಿವೆಯಲ್ಲಿರುವ ಮಣಿಕರಣವು ಅತ್ಯಂತ ಶೀತ ಪ್ರದೇಶದಲ್ಲಿ ಈ ಬಿಸಿ ನೀರಿನ ಬುಗ್ಗೆ ಕಂಡುಬರುತ್ತದೆ. ಇದು ಪಾರ್ವತಿ ನದಿಯ ಎಡೆದಂಡೆಯಾಗಿದ್ದು, ಕಣಿವೆಯ ಸುಮಾರು 1.5 ಕಿಲೋಮೀಟರ್ ದೂರದವರೆಗೆ ಅಲ್ಲಲ್ಲಿ ಬಿಸಿ ನೀರಿನ ಬುಗ್ಗೆ ಭೂಮಿ ಅಡಿಯಿಂದ ಉಕ್ಕಿ ಬರುತ್ತಿದ್ದು, ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ಮಂಜುಗಡ್ಡೆಯ ಶಿವಲಿಂಗ. ಹಿಂದೂಗಳಿಗೆ ಅತ್ಯಂತ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿರುವ ಅಮರನಾಥಿನ ಶಿವಲಿಂಗವು ಒಂದು ಪ್ರಕೃತಿಯ ವಿಸ್ಮಯ. ಗುಹೆಯೊಂದರಲ್ಲಿ ಶಿವಲಿಂಗದ ರೂಪದಲ್ಲಿ ಈ ಒಂದು ಮಂಜುಗಡ್ಡೆಯ ಸ್ಟಾಲಗ್ಮೈಟ್ ಪ್ರತಿ ವರ್ಷ ಮೇನಿಂದ ಆಗಸ್ಟ್ ಅವಧಿವರೆಗೆ ರೂಪುಗೊಳ್ಳುತ್ತದೆ.